ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವಾಗಿದೆ. ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಸೇರಿದಂತೆ ಅನೇಕ ಕಾರುಣ್ಯ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದೆ. ಇದೆಲ್ಲದರ ಜೊತೆಗೆ ನಮ್ಮ ಒಕ್ಕೂಟವು ಮಡಿಕೇರಿ ಹಾಗೂ ನಾಪೋಕ್ಲುಗಳಲ್ಲಿ ಆಯ್ದ ಎರಡು ಸ್ಥಳಗಳಲ್ಲಿ ಔಷಧಿ ಸಂಗ್ರಹ ಪೆಟ್ಟಿಗೆಗಳನ್ನು ಇರಿಸಿದ್ದು, ಸಾರ್ವಜನಿಕರು ಬಳಸಿ ಉಳಿದ ಅವಧಿ ಮೀರದ ಉತ್ತಮ ಗುಣಮಟ್ಟದ ಔಷಧಿಗಳನ್ನು ಅದರಲ್ಲಿ ಹಾಕುವಂತೆ ಕೋರಿಕೊಂಡು, ಹೀಗೆ ಸಂಗ್ರಹವಾದ ಔಷಧಿಗಳನ್ನು ತಜ್ಞ ವೈದ್ಯರ ಪರಿಶೀಲನೆಗೆ ಒಳಪಡಿಸಿ ಆಶ್ರಮಗಳಲ್ಲಿನ ಅಸ್ವಸ್ಥ ಹಿರಿಯರಿಗೆ ನೀಡುತ್ತಾ ಬರಲಾಗುತ್ತಿದೆ. ಒಕ್ಕೂಟದ ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೆಸುವ ಉದ್ದೇಶದಿಂದ ಒಕ್ಕೂಟಕ್ಕೆ ಹಲವು ಸದಸ್ಯರುಗಳನ್ನು ಅಡ್ಮಿನ್ಗಳಾಗಿ ಸೇರಿಸಿಕೊಳ್ಳಲಾಗಿದ್ದು, ಪ್ರಸ್ತುತ ಹದಿನೈದು ಮಂದಿ ಅಡ್ಮಿನ್ಗಳಿದ್ದು ಪ್ರತ್ಯೇಕ ಅಡ್ಮಿನ್ ಬಳಗವನ್ನು ರಚಿಸಲಾಗಿದೆ. ಕಾರುಣ್ಯ ಕಾರ್ಯಕ್ರಮಗಳನ್ನು ನಮ್ಮ ಲಭ್ಯವಿರುವ ಅಡ್ಮಿನ್ ಹಾಗೂ ಸದಸ್ಯರ ಸಮ್ಮುಖದಲ್ಲಿಯೇ ಹಮ್ಮಿಕೊಂಡು ಬರಲಾಗುತ್ತಿದೆ. ಒಕ್ಕೂಟದ ವಾಟ್ಸ್ಆಪ್ ಗ್ರೂಪ್ ಹಾಡುಗಾರಿಕೆ, ಸಣ್ಣ ಕತೆ, ಹಾಸ್ಯ, ಪ್ರಹಸನ, ಸಾಮಾನ್ಯ ಜ್ಞಾನ ಇಂಥವುಗಳನ್ನು ಪ್ರಾಯೋಜಕರ ಮೂಲಕ ನಡೆಸಿಕೊಂಡು ಬರಲಾಯಿತು. ಇದಕ್ಕೆ ನಮ್ಮ ಸದಸ್ಯರುಗಳಲ್ಲಿನ ದಾನಿಗಳು ಮುಂದೆ ಬಂದ ಪರಿಣಾಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಾ ಬರುತ್ತಿದ್ದು, ಇತ್ತೀಚಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಸ್ಪರ್ಧಾಳುಗಳ ಅಭಾವದಿಂದಾಗಿ ಸ್ಥಗಿತವಾಗಿದ್ದರೂ ಮತ್ತೆ ಇದನ್ನು ಪ್ರಾರಂಭಿಸಿ ಎಂಬ ಒತ್ತಾಯ ಕೇಳಿ ಬಂದುದರಿಂದ ಮುಂದಿನ ದಿನಗಳಲ್ಲಿ ಪುನರಾರಂಭಿಸಲಾಗುವುದು. ನಮ್ಮ ಒಕ್ಕೂಟದಲ್ಲಿ ನೂರಕ್ಕೂ ಅಧಿಕ ಸದಸ್ಯರುಗಳಿದ್ದರೂ ಈ ತನಕ ಎಲ್ಲರೂ ಒಂದೆಡೆ ಸೇರಿ ಸಮ್ಮಿಲನದಂತಹ ಯಾವುದೇ ಸಮಾರಂಭ ನಡೆಸಿರುವುದಿಲ್ಲ. ಇದೇ ಪ್ರಥಮ ಬಾರಿಗೆ ಇದನ್ನು ಹಮ್ಮಿಕೊಳ್ಳುವ ಕುರಿತು ಒಕ್ಕೂಟದಲ್ಲಿ ಪ್ರಸ್ತಾಪ ಮಾಡಿದಾಗ ಅನೇಕರು ಸಕಾರಾತ್ಮಕವಾಗಿ ಸ್ಪಂದಿಸಿದ ಫಲವಾಗಿ ನಾವೆಲ್ಲರೂ ಇಂದು ಇಲ್ಲಿ ಸೇರಲು ಕಾರಣವಾಯಿತು. ಒಕ್ಕೂಟದ ಕಾರುಣ್ಯ ಕಾರ್ಯಕ್ರಮದಿಂದ ಯಾವುದೇ ಹಣವನ್ನು ಬಳಸದೆ ದಾನಿಗಳಿಂದ ನೆರವು ಪಡೆದು ಇದನ್ನು ನಡೆಸೋಣ ಎಂಬ ನಿರ್ಧಾರಕ್ಕೆ ಬಂದು ಕಾರ್ಯಾಚರಿಸಿದಾಗ ಸದಸ್ಯರಿಂದ ನಮ್ಮ ನಿರೀಕ್ಷೆಗೂ ಮೀರಿ ಬೆಂಬಲ ವ್ಯಕ್ತಗೊಂಡಿತು. ಸಮ್ಮಿಲನದಲ್ಲಿ ಪಾಲ್ಗೊಳ್ಳುವ ನಮ್ಮ ಎಲ್ಲ ಸದಸ್ಯರಿಗೂ ಮಧ್ಯಾಹ್ನದ ರಸದೂಟ ನೀಡುವ ಸಲುವಾಗಿ ನಮ್ಮ ಒಕ್ಕೂಟದ ಪ್ರತಿನಿಧಿ ಹಾಗೂ ಮಡಿಕೇರಿಯ ಕೂರ್ಗ್ ಕ್ಯಾಟರಿಂಗ್ ಸರ್ವಿಸ್ನ ಮಾಲೀಕರೂ ಆಗಿರುವ ಶ್ರೀ ಪ್ರಕಾಶ್ ಅವರನ್ನು ಸಂಪರ್ಕಿಸಿ ಅದಕ್ಕೆ ತಗಲುವ ವೆಚ್ಚದ ಕುರಿತು ಪ್ರಸ್ತಾಪಿಸಿದಾಗ ಶ್ರೀಯುತರು ತಮ್ಮ ಉದಾರ ಮನಸ್ಸಿನಿಂದ ಎಲ್ಲ ಸದಸ್ಯರುಗಳಿಗೂ ಸಸ್ಯಾಹಾರಿ ಹಾಗೂ ಮಾಂಸಾಹಾರದ ರಸದೂಟವನ್ನು, ಬೆಳಗಿನ ಚಹಾ ತಿಂಡಿ, ಸಂಜೆ ಬಿಸಿಯಾದ ಲೈವ್ ದೋಸೆಗಳನ್ನು ತಮ್ಮ ಪರವಾಗಿ ಉಚಿತವಾಗಿ ನೀಡುವ ಭರವಸೆಯನ್ನು ಕೊಡುವುದರೊಂದಿಗೆ ಖರ್ಚಿನ ಅರ್ಧ ಭಾಗವನ್ನು ಇಳಿಸಿಕೊಂಡಿದ್ದಾರೆ. ಶ್ರೀಯುತ ಪ್ರಕಾಶ್ ಪೈ ಅವರಿಗೆ ನಮ್ಮ ಒಕ್ಕೂಟವು ಚಿರಋಣಿಯಾಗಿದೆ. ಉಳಿದಂತೆ ಇಂದಿನ ಕಾರ್ಯಕ್ರಮಕ್ಕೆ ಬೇಕಾದ ಇತರ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲು ನಾವು ಸದಸ್ಯರುಗಳ ನೆರವನ್ನು ನಿರೀಕ್ಷಿಸಿ ಗ್ರೂಪಿನಲ್ಲಿ ಬರಹವನ್ನು ಪ್ರಕಟಿಸಿದಾಗ ನಮ್ಮ ಅನೇಕ ಸದಸ್ಯರು ಅಡ್ಮಿನ್ಗಳು ಬೆಂಬಲಿಸಿ ಮುಂದೆ ಬಂದಿದ್ದಾರೆ. ಹೀಗೆ ಕೈಲಾದ ಸಹಾಯವನ್ನು ಬಹಳಷ್ಟು ಮಂದಿ ಮಾಡಿದ್ದು, ಮಹನೀಯರುಗಳ ಹೆಸರುಗಳು ಈ ರೀತಿ ಇವೆ. ಅನಿಲ್ ರೈ ಮಡಿಕೇರಿ ಐದು ಸಾವಿರ, ಶಶಿಕುಮಾರ್ ಚೆಟ್ಟಳ್ಳಿ ಐದು ಸಾವಿರ, ಉದ್ಯಮಿ ಎನ್ ಸಿ ಟಿ ಮೊಯ್ದು ಆರಿಫಾ ದಂಪತಿ ಐದು ಸಾವಿರ, ತೋರೇರ ಅಪ್ಪಿ ಪೂವಣ್ಣ ಬೇತಿ ನಾಲ್ಕು ಸಾವಿರ ಧನ ಸಹಾಯ ನೀಡಿದ್ದು, ನಮ್ಮ ಒಕ್ಕೂಟದ ಅಡ್ಮಿನ್ ಮನ್ ಮನ್ಸೂರ್ ಫರ್ಜ್ ಅವರು ಮೂರ್ ಸಾವಿರದ ಏಳ್ನೂರುಗಳ ಮೊಮೆಂಟೋಗಳನ್ನು ತಮ್ಮ ಪ್ರಾಯೋಜಕತ್ವದಲ್ಲಿ ನೀಡಿರುತ್ತಾರೆ. ಉಳಿದಂತೆ ರಶೀದ್ ಕೋರೋದ್ ಒಂದು ಸಾವಿರ, ಸಲೀಂ ಅಹಮದ್ ಹೊಸಕೋಟೆ ಒಂದು ಸಾವಿರ, ನಿಯಾ ಸುಂಟಿಕೊಪ್ಪ ಒಂದು ಸಾವಿರ, ಜಾನ್ ಬೆನೆಟ್ ಒಂದು ಸಾವಿರ ಮೊತ್ತವನ್ನು ನೀಡಿ ಸಹಕರಿಸಿದ್ದಾರೆ. ತಲಾ ಐನೂರು ರೂಗಳ ಧನ ಸಹಾಯ ನೀಡಿದವರ ಹೆಸರುಗಳು ಈ ರೀತಿ ಇದೆ: ಅಸ್ಮತ್ ಮಡಿಕೇರಿ, ಹಾರಿಸ್ ಪಡಿಯಾಣಿ, ಪ್ರಮೀಳಾ ಚೆನ್ನನಕೋಟೆ, ಪಾವನ ಗಗನ್ ಕೊಡ್ಲಿಪೇಟೆ, Ramya teacher Murnad, Venkatesh master Maragodu, Abdul Razak Bajjagundi, doctor Shivappa Chennanakote, B R Manjunath Mysuru, Basheer Ahmed Madikeri, Sharif Coorg Emmemadu, Sridhar salon Madikeri, Mehboob master Napoklu, Dasharatha Madikeri, Kavitha medical college Madikeri. ಹೀಗೆ ಇಂದಿನ ಸಮ್ಮಿಲನದ ಖರ್ಚಿಗೆ ದಾನಿಗಳಿಂದ ಒಟ್ಟು ಸೇರಿದ ಮೊತ್ತ ಮೂವತ್ತೊಂದು ಸಾವಿರ ರೂಪಾಯಿಗಳು. ಈ ಕೊಡುಗೆ ನೀಡಿದ ನಮ್ಮೆಲ್ಲ ದಾನಿಗಳಿಗೂ ನಮ್ಮ ಒಕ್ಕೂಟದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಕೊನೆಯದಾಗಿ ನಮ್ಮ ಒಕ್ಕೂಟದಲ್ಲಿರುವ ಹಣಕಾಸಿನ ಲೆಕ್ಕಾಚಾರವನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ನಮ್ಮ ಒಕ್ಕೂಟದ ಖಾತೆಯ ಆರಂಭಿಕ ಶುಲ್ಕ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ರೂಪಾಯಿ ಅರವತ್ತು ಪೈಸೆ, ವಾರ್ಷಿಕ ಜಮಾ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರ ಮೂವತ್ತೈದು, ಕಾರುಣ್ಯ ಕಾರ್ಯಕ್ರಮಗಳಿಗೆ ಖರ್ಚು ತೊಂಬತ್ತು ಸಾವಿರದ ತೊಂಬತ್ನಾಲ್ಕು ರೂಪಾಯಿ, ಅಂತಿಮ ಶುಲ್ಕ ಒಂದು ಲಕ್ಷದ ನಲವತ್ತೇಳು ಸಾವಿರದ ನೂರ ಅರವತ್ನಾಲ್ಕು ರೂಪಾಯಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಜನವರಿಯಲ್ಲಿ ಆರಂಭಿಕ ಶುಲ್ಕ ಒಂದು ಲಕ್ಷದ ನಲವತ್ತೇಳು ಸಾವಿರದ ನೂರ ಅರವತ್ನಾಲ್ಕು ರೂಪಾಯಿ, ವಾರ್ಷಿಕ ಜಮಾ ಇಪ್ಪತ್ತು ಸಾವಿರದ ಏಳ್ನೂರ ಮೂವತ್ತಾರು, ಕಾರುಣ್ಯ ಕಾರ್ಯಕ್ರಮದ ಖರ್ಚು ಮೂವತ್ತೆರಡು ಸಾವಿರದ ನಾನ್ನೂರ ಅರವತ್ತಾರು, ಪ್ರಸ್ತುತ ಖಾತೆಯಲ್ಲಿರುವ ಅಂತಿಮ ಶುಲ್ಕ ಒಂದು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ಮೂವತ್ನಾಲ್ಕು ಆಗಿದ್ದು, ಇದು ಮೇ ಇಪ್ಪತ್ತೊಂಬತ್ತರವರೆಗಿನ ಲೆಕ್ಕಾಚಾರ ಆಗಿರುತ್ತದೆ. ಆ ಬಳಿಕ ದಾನಿಗಳಿಂದ ಆರು ಸಾವಿರದಷ್ಟು ಹಣ ನಮ್ಮ ಒಕ್ಕೂಟದ ಖಾತೆಗೆ ಜಮಾವಣೆಗೊಂಡಿದೆ. ಹೀಗಾಗಿ ಇದೀಗ ಖಾತೆಯಲ್ಲಿ ಒಂದು ಲಕ್ಷದ ನಲವತ್ತೊಂದು ಸಾವಿರಕ್ಕೂ ಹೆಚ್ಚಿನ ಮೊತ್ತವಿದೆ. ಒಕ್ಕೂಟದ ಅಡ್ಮಿನ್ ಹನೀಫ್ ಸೋನಾ ಅವರು ಬ್ಯಾಂಕ್ ಖಾತೆಯ ಹಣಕಾಸಿನ ವ್ಯವಹಾರ ಸಮಿತಿಯ ಅಧ್ಯಕ್ಷರಾಗಿದ್ದು, ಅಡ್ಮಿನ್ಗಳಾದ ದಶರಥ.